ಇರೋದು. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬಾ thanks. ಅಂದ್ರೆ ಗೌತಮಿನ ಆ, ಹೀಗೆ ಸಪೋರ್ಟ್ ಮಾಡಿ ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ದಕ್ಕೆ ತುಂಬಾ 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 thanks. ಆ ಆಪ್ ಅಲ್ಲಿ ಹೋಗ್ಬಿಟ್ಟು ವೋಟ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ ಹಂಗ್ ನೋಡಿದ್ರೆ. ಅಂದ್ರೆ ಆಪ್ ಓಪನ್ ಮಾಡು, ಕೆಳಗ್ ಹೋಗು, ನೈಂಟಿ ನೈನ್ ಟೈಮ್ಸ್ ಒತ್ತೋದು, ಅಷ್ಟು ಟೈಮ್ ಕೊಡ್ತೀರಾ ನೀವು ಅಂದ್ರೆ ವೋಟ್ ಮಾಡೋದಕ್ಕೆ. ಈ ವಾರ ಏನಿದೆಯಲ್ಲ, ತುಂಬಾ ವೆರಿ ಇಂಪಾರ್ಟೆಂಟ್. ಅವಳಿಗೆ ವೋಟ್ ಮಾಡಿ ಅವಳನ್ನ ಸೇವ್ ಮಾಡೋದು, ಮನ್ಸಿಂದ ಆಡಿ ಯಾರಿಗೂ ನೋವಾಗದೆ ಆಡ್ಬೇಕು ಅನ್ನುವಂಥದ್ದನ್ನ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ಲು. ಅದನ್ನ ಅವಳು ಕ್ಲಿಯರ್ ಆಗಿ ಮಾಡಿದಾಳೆ, ಅದನ್ನ ಅವಳು ಫುಲ್ಫಿಲ್ ಮಾಡ್ಕೊಂಡಿದ್ದಾಳೆ ಇಲ್ಲಿ ತನಕ ಈ ಜರ್ನಿಲಿ. ಈಗ ನಮ್ಮ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅವಳಿಗೆ ಆದಷ್ಟು ವೋಟ್ ಮಾಡಿ ಅವಳು ಫೈನಲಿಸ್ಟ್ ಹೋಗೋ ತರ ನಾವು ನೋಡ್ಕೊಬೇಕು ಅಂತ. ಈ ವಾರ ಆದಷ್ಟು ವೋಟ್ ಮಾಡೋಣ, ಅವಳಿಗೆ ಸೇವ್ ಮಾಡೋಣ. Hope for the best. Vanadurga ಅಮ್ಮ ಅವಳಿಗೆ ಏನ್ ಸಿಗ್ಬೇಕೋ ಅದ್ ಸಿಗೋ ತರ ಮಾಡ್ತಾರೆ ಅನ್ನುವಂಥ ಗ್ಯಾರಂಟಿ ನನಗಿದೆ. Thank you so much, thank you so.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದು ಕರ್ನಾಟಕದ ತುಂಬೆಲ್ಲ ಬಹಳನೇ ಮನೆ ಮಾತಾಗಿದ್ದಂತಹ ಒಂದು ರಿಯಾಲಿಟಿ ಶೋ. ಈ ಶೋನ ಫಿನಾಲೆ ಇನ್ನೇನು ಹತ್ರದಲ್ಲಿದೆ. ಕೇವಲ ಒಂದು ವಾರ ಅಷ್ಟೇ ಬಾಕಿ ಇದೆ ಫಿನಾಲೆಗೆ. ಇಪ್ಪತ್ತೈದು ಇಪ್ಪತ್ತಾರರಂದು ಫಿನಾಲೆ ನಡಿಬೇಕು. ಅದಕ್ಕಾಗಿ ಮನೆಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದೆ. ಈ ವಾರ ಅಂದ್ರೆ ಶನಿವಾರ ಹದಿನೆಂಟು, ಭಾನುವಾರ ಹತ್ತೊಂಬತ್ತು ಜನವರಿ ಏನಿದೆ, ಈ ವಾರ ಇಬ್ಬರು ಕಂಟೆಸ್ಟೆಂಟ್ ಗಳನ್ನ ಎಲಿಮಿನೇಟ್ ಮಾಡ್ಬೇಕಾಗಿತ್ತು. ಈಗಾಗಲೇ ಮಿಡ್ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿ ಇಬ್ಬರನ್ನ ಎಲಿಮಿನೇಟ್ ಮಾಡ್ಬೇಕಾಗಿತ್ತು. ಆದ್ರೆ ಧನರಾಜ್ರವರು ಮಾಡಿದಂತಹ ಕೆಲವು ಆಟಗಳಿಂದಾಗಿ ಆ ಒಂದು ಎಲಿಮಿನೇಷನ್ ಅನ್ನ ಸ್ಥಗಿತಗೊಳಿಸಿದ್ರು. ಇದೀಗ ಈ ದಿನ ಈ ಒಂದು ಎಲಿಮಿನೇಷನ್ ನ ಮಾಡೋದಕ್ಕೆ ಬಿಗ್ ಬಾಸ್ ತಂಡ ಮುಂಚೂಣಿಯಲ್ಲಿದೆ. ಅದರಲ್ಲೂ ಕೂಡ ಶನಿವಾರ ಮತ್ತು ಭಾನುವಾರ ಬ್ಯಾಕ್ ಟು ಬ್ಯಾಕ್ ಎರಡು ಎಲಿಮಿನೇಷನ್ ಆಗಲಿದೆ. ಅದಕ್ಕೆ ಮುನ್ನವೇ ಬಿಗ್ ಬಾಸ್ ಶನಿವಾರ ದಿನದಂದು ಏನ್ ಮಾಡಿದ್ದಾರೆ ಅಂತಂದ್ರೆ, ಬಿಗ್ ಬಾಸ್ ನಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಏನ್ ಎಲಿಮಿನೇಟ್ ಆಗಿದ್ರು ಈ ವಾರ, ಅದು Bhavya, number two Dhanraj, number three Gautami, number four Manju ಹಾಗೂ ನಂಬರ್ ಫೈವ್ ರಜತ್. ಇವರ ಐದು ಜನ ಈ ವಾರ ಎಲಿಮಿನೇಟ್ ಆಗಿದ್ದಂತಹ ಕಂಟೆಸ್ಟೆಂಟ್. ಇವರು ಐದು ಜನಕ್ಕೂ ಕೂಡ ಬಿಗ್ ಬಾಸ್ ಒಂದೊಂದು ಸೂಟ್ ಕೇಸ್ ಗಳನ್ನ ಕೊಟ್ಟು ಸೀಕ್ರೆಟ್ ರೂಮ್ಗೆ ಕರೆಸಿ ಅಲ್ಲಿ ಆ ಒಂದು ಏನು ಸೂಟ್ ಕೇಸ್ ಅನ್ನ ಓಪನ್ ಮಾಡೋದಕ್ಕೆ ಅವ್ರಿಗೆ ಆರ್ಡರ್ ನ ಕೊಡುತ್ತೆ. ಹಾಗೆ ಓಪನ್ ಮಾಡಿದಂತ ಸ್ಪರ್ಧಿಯ ಸೂಟ್ ಕೇಸ್ ನಲ್ಲಿ ಲೆಟರ್ ಇರುತ್ತೆ. ಲೆಟರ್ ನಲ್ಲಿ ಎಲಿಮಿನೇಷನ್ ಅಂತ ಕೂಡ ಬರ್ದಿರುತ್ತೆ. ಯಾರಿಗೆ ಆ ಎಲಿಮಿನೇಷನ್ ಲೆಟರ್ ಸಿಗುತ್ತೋ ಅವರು ಮನೆಯಿಂದ ನೇರವಾಗಿ ಹೊರ ಹೋಗುವಂತಹ ಕಂಟೆಸ್ಟೆಂಟ್ ಸ್ಪರ್ಧಿ ಆಗಿರ್ತಾರೆ ಅನ್ನೋದನ್ನ ಬಿಗ್ ಬಾಸ್ ಕೊಟ್ಟಿರುತ್ತೆ. ಅದೇ ರೀತಿಯಾಗಿ ಈ ವಾರದ ಮೊದಲ ನಾಮಿನೇಷನ್, ಶನಿವಾರದ ನಾಮಿನೇಷನ್ gowthamijadav. ಇದೀಗ gowthamijadav ರವರು ಮನೆಯಿಂದ ಹೊರಬಂದು ಅವರ ಪತಿ ಅವರ ಬಗ್ಗೆ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ವಿಡಿಯೋ ಮೂಲಕ. ಆ ವಿಡಿಯೋ ಏನಿದೆ ಅಂತ ಹೇಳಿ ಕೇಳ್ಕೊಂಡ್ ಬರೋಣ ಸ್ನೇಹಿತರೆ. ವಿಡಿಯೋದಲ್ಲಿ ಆ ಗೌತಮಿ ಅವರ ಹಸ್ಬೆಂಡ್ ನ ಫಸ್ಟ್ ರಿಯಾಕ್ಷನ್ ಅನ್ನು ಕೂಡ ಕೇಳಿದ್ದೀರಾ. ಇಲ್ಲಿವರೆಗೂ ಕೂಡ ಗೌತಮಿ ಅವರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಕೂಡ ಹೇಳಿದ್ದಾರೆ. ಗೌತಮಿ ಗೌತಮಿರವರು ಡೇ ಒನ್ ಇಂದ ಇಲ್ಲಿವರೆಗೂ ಕೂಡ ಆ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಕಾಂಟ್ರವರ್ಸಿಗಳನ್ನ, ಒಂದಷ್ಟು ಗಾಸಿಪ್ಗಳನ್ನ, ಒಂದಷ್ಟು ಫ್ರೆಂಡ್ಶಿಪ್ ಗಳನ್ನ ಎಲ್ಲವನ್ನು ಕೂಡ ಮಾಡ್ಕೊಂಡು ಬಂದಿದ್ರು. ಅದರಲ್ಲೂ ಕೂಡ ಮಂಜು ಜೊತೆಗೆ ಅವರ ಒಡನಾಟ ಬಹಳನೇ ಇತ್ತು ಅಂತಾನೆ ಹೇಳ್ಬೋದು. ಇದೀಗ ಗೌತಮಿರವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಹಾಗಾದ್ರೆ ಏಳು ಜನರದಲ್ಲಿ ಒಬ್ರು ನಾಮಿನೇಟ್ ಆದ್ರು. ಇದೀಗ ಫಿನಾಲೆಗೆ ಈಗಾಗಲೇ ಮನ್ ಹನುಮಂತುರವರು ಫಿನಾಲ್ ಟಿಕೆಟ್ ಅನ್ನ ತೆಗೆದುಕೊಂಡಿರ್ತಾರೆ. ಅವರು ನಂಬರ್ ಮೊದಲ ಪ್ರತಿಸ್ಪರ್ಧಿ ಫಿನಾಲೆಗೆ ಹೋಗಿರುವಂತದ್ದು. ಅದರ ಜೊತೆಗೆ ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಅವರ ಹೆಸರು ಕೂಡ ಸಜೆಸ್ಟ್ ಆಗಿದೆ. ಅವರು ಯಾಕಂದ್ರೆ ನಾಮಿನೇಟ್ ಆಗಿರ್ಲಿಲ್ಲ ಈ ವಾರ, ಆದ್ರಿಂದ ಅವರು ನೆಕ್ಸ್ಟ್ ವೀಕ್ ಗೆ ಹೋಗಿದ್ದಾರೆ. ಅವರು ಸೇಫ್ ಆಗಿದ್ದಾರೆ, ಫಿನಾಲೆಗೂ ಕೂಡ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ಬಿಗ್ ಬಾಸ್ ತಂಡ ರಿವೀಲ್ ಮಾಡಿದೆ. ಬಿಗ್ ಬಾಸ್ ಫಿನಾಲೆಗೆ ಮೂರು ಜನ ಅವಿರೋಧವಾಗಿ ಆಯ್ಕೆಯಾದಾಗೆ ಆಯ್ತು. ಇದೀಗ ಇನ್ನ ಇಬ್ಬರು ಕಂಟೆಸ್ಟೆಂಟು ಬಿಗ್ ಬಾಸ್ ಫಿನಾಲೆಗೆ ಆಯ್ಕೆ ಆಗ್ಬೇಕಾಗಿದೆ. ಅದು ಯಾರು ಆಗ್ತಾರೆ ಅನ್ನೋದು ಕುತೂಹಲಕಾರಿ ಸಂತ ವಿಷಯ. ಯಾಕಂದ್ರೆ ಮಧ್ಯದಲ್ಲಿ ಬಂದಂತಹ ಆ ಏನು ವೈಲ್ಡ್ ಕಾರ್ಡ್ ಎಂಟ್ರಿ ರಜತ್ ಆಗ್ಬಹುದಾ, ಅಥವಾ ಬಿಗಿನಿಂಗ್ ಇಂದಾನು ಇದ್ದಂತಹ ಧನರಾಜ್ರವರಾಗ್ಬಹುದಾ, ಅಥವಾ ಭವ್ಯರವರಾಗ್ಬಹುದಾ ಅಂತ ಇದೀಗ ಎಲ್ಲರಲ್ಲೂ ಕೂಡ ಒಂದು ಮಾತಾಗಿದೆ. ಇನ್ನ ಇಬ್ಬರು ಸ್ಪರ್ಧಿಗಳು ಯಾರು ಬಿಗ್ ಬಾಸ್ ನ ಫಿನಾಲೆಗೆ ಹೋಗ್ತಾರೆ, ಹಾಗೆ ಬಿಗ್ ಬಾಸ್ ನ ವಿನ್ ಯಾರಾಗ್ತಾರೆ ಅನ್ನೋದು ಕೂಡ ಎಲ್ಲರಲ್ಲೂ ಕೂಡ ಮನೆ ಮಾತಾಗಿರತ್ತೆ. ಹಾಗೆ ಹನುಮಂತರವರು ಗೆಲ್ಲಬೇಕು ಅನ್ನೋದು ಕೆಲವೊಂದರ ವಾದ. ಆದ್ರೆ ಹನುಮಂತರವರು ಮೈಂಡ್ ಗೇಮ್ ಪ್ಲೇ ಮಾಡ್ತಾ ಇದ್ದಾರೆ. ಧನರಾಜ್ ಜೊತೆಗೆ ಸ್ನೇಹದಿಂದ ಇದ್ದು ಇದೀಗ ಅವರನ್ನೇ ಎಲಿಮಿನೇಟ್ ಮಾಡಿದ್ದಾರೆ. ಯಾಕಂದ್ರೆ ಫಿನಾಲೆಗೆ ಈತ ತನಗೆ ಒಬ್ಬ ಪ್ರತಿಸ್ಪರ್ಧಿ ಆಗ್ಬೋದು, ಟಫ್ ಕಂಟೆಸ್ಟೆಂಟ್ ಆಗಬಹುದು ಅನ್ನೋದನ್ನ ಮನದಲ್ಲಿ ಇಟ್ಕೊಂಡು ಆತನನ್ನ ಎಲಿಮಿನೇಟ್ ಮಾಡಿರೋದು ಇದೀಗ ಹನುಮಂತುರವರ ಮೈಂಡ್ ಗೇಮ್ ಅಂತಾನೆ ಹೇಳ್ಬೋದು. ಆದ ವಿಷಯ ಅವರನ್ನು ಕೂಡ ನಾವು ಇನ್ನೋಸೆಂಟ್ ಅಂತ ಭಾವಿಸಬಾರ್ದು. ಆತ ಇನ್ನೋಸೆಂಟೇ ಆಗಿದ್ದಿದ್ರೆ ಬಿಗ್ ಬಾಸ್ ನ ಕೊನೆಯ ಗಳಿಗೆವರೆಗೂ ಕೂಡ ಇರೋದಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಹನುಮಂತರವರು ಗೇಮ್ ಪ್ಲೇ ಮಾಡ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ಕೂಡ ಎಲ್ಲರಿಗೂ ಗಮನಕ್ಕೆ ಬರುತ್ತೆ. ಆದ್ರೆ ಅವರನ್ನ ಅವರ ಮಾತಿನಿಂದ, ಅವರ ಮುಗ್ಧತೆಯಿಂದ ಅದನ್ನ ಮರೆಮಾಚ್ತಾ ಇದ್ದಾರೆ ಅಷ್ಟೇ. ಇದ್ರ ಮೂಲಕ ಬಿಗ್ ಬಾಸ್ ನ ಫಿನಾಲೆ ಸೀಸನ್ ಹನ್ನೊಂದರ ಫೈನಲಿಸ್ಟ್ ಯಾರಾಗಿರ್ತಾರೆ, ಐದು ಜನ ಯಾರು ಅಂತಂದ್ರೆ ಮೊದಲಿಗೆ ಹನುಮಂತ, ಮೋಕ್ಷಿತ ಹಾಗೂ ತ್ರಿವಿಕ್ರಮ್ ಮೂರ್ ಜನ ಇದ್ದಾರೆ. ಇನ್ನಿಬ್ಬರು ನಮಗ ಪರ ಗೊತ್ತಿರೋ ಹಾಗೆ ಅದು ರಜತ್ ಮತ್ತು ಧನರಾಜ್ ಆಗಿರ್ತಾರೆ ಅನ್ನೋದು ಇಲ್ಲಿವರೆಗಿನ ಮಾಹಿತಿ ಆಗಿರುತ್ತೆ. ಹಾಗೆ ಬಿಗ್ ಬಾಸ್ ಅನ್ನ ಯಾರೇ ವಿನ್ ಆದ್ರೂ ಕೂಡ ಅದು ನ್ಯಾಯಯುತವಾಗಿ ಇರಬೇಕು ಅನ್ನೋದು ಜನರ ಆಶಯ ಆಗಿರುತ್ತೆ. ಇಲ್ಲಿವರೆಗೂ ನಮ್ಮ ಏನು ಚಾನೆಲ್ ನಲ್ಲಿ ಕೊಟ್ಟಂತಹ ವಿಷಯಗಳನ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ವಿಷಯ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.